ಹಾರ್ಟ್ ಅಟ್ಯಾಕ್ ಜೀವಮಾನದಲ್ಲಿ ಆಗಬಾರ್ದು ಅಂದರೆ ಇದನ್ನು ಮಾಡಿ. ರಕ್ತನಾಳಗಳಲ್ಲಿ ಬ್ಲಾಕ್ ಆಗೋದ್ರಿಂದ, ರಕ್ತ ಸಂಚಾರ ಸುಗಮವಾಗಿ ಆಗದೇ ಇರೋದ್ರಿಂದ ಹಾರ್ಟ್ ಅಟ್ಯಾಕ್, ಪ್ಯಾರಲೈಸಿಸ್ ಇದೆಲ್ಲ ಆಗೋದು. ಒಂದು ಎಸಳು ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು ತೊಗೊಳ್ಳಿ. ಬೆಳ್ಳುಳ್ಳಿನಲ್ಲಿ ಆ್ಯಂಟಿ ಇನ್ಫ್ಲಾಮೇಟ್ರಿ, ಆ್ಯಂಟಿ ಬ್ಯಾಕ್ಟೀರಿಯಾ ಗುಣ ಇರುತ್ತೆ. ಇದು ಬ್ಲಡ್ನ ತಿನ್ ಮಾಡುತ್ತೆ, ತೆಳ್ಳಗೆ ಮಾಡುತ್ತೆ, ರಕ್ತ ಸಂಚಾರ ಈಸಿ ಆಗೋ ಹಾಗೆ ಮಾಡುತ್ತೆ, ಬಾಡಿಲಿ ಕೆಟ್ಟ ಕೊಲೆಸ್ಟ್ರಾಲ್ ಸೇರದೇ ಇರೋ ರೀತಿಲಿ ನೋಡ್ಕೊಳ್ಳುತ್ತೆ. ಹಾಗಾಗಿ ದಿನಕ್ಕೆ ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಪ್ರತಿಯೊಂದು ಕಾಯಿಲೆಯಿಂದ ದೂರವಿರಬಹುದು. ಹಾಗೆ ಬೆಳ್ಳುಳ್ಳಿನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಇನ್ಫೆಕ್ಷನ್ಗಳಿಂದ ದೂರ ಇರಬಹುದು. ನಂತರ ನಿಂಬೆ ಹಣ್ಣು ಬಂದ್ಬಿಟ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಬ್ಲಡ್ ತಿನ್ ಮಾಡುತ್ತದೆ, ಬ್ಲಡ್ ಸರಾಗವಾಗಿ ಬಾಡಿಲಿ ಸರ್ಕ್ಯುಲೇಟ್ ಆಗೋಕ್ಕೆ ಸಹಾಯ ಮಾಡುತ್ತದೆ, ಕ್ಯಾನ್ಸರ್ ಸೆಲ್ಸನ್ನು ಕೊಲ್ಲುತ್ತದೆ. ನಿಂಬೆಹಣ್ಣು ರೆಗ್ಯುಲರ್ ಆಗಿ ಉಪಯೋಗಿಸಿದ್ರೆ ಬಹಳಷ್ಟು ಒಳ್ಳೆಯದು ದೇಹಕ್ಕೆ. ಒಂದು ಎಸಳು ಬೆಳ್ಳುಳ್ಳಿ ತಗೊಂಡು ಒಂದು ಗ್ಲಾಸ್ ನೀರಲ್ಲಿ ಹಾಕೊಳ್ಳಿ ಜಜ್ಜಿಬಿಟ್ಟು. ಬೆಳ್ಳುಳ್ಳಿನ ಜಜ್ಜೋದ್ರಿಂದ ಅದರಲ್ಲಿರೋ ಔಷಧೀಯ ಗುಣಗಳು ಆ್ಯಕ್ಟಿವೇಟ್ ಆಗುತ್ತೆ. ಅದಕ್ಕೊಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿಕೊಂಡು ಮಿಕ್ಸ್ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ವಾರಕ್ಕೊಮ್ಮೆ ಕುಡಿಯೋದ್ರಿಂದ ನರಗಳಲ್ಲಿ ಯಾವುದೇ ಬ್ಲಾಕೇಜ್ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಯಾವುದು ಬ್ಲಾಕೇಜ್ ಆಗದೇ ಇರೋ ಥರ ಇದು ಕಾಪಾಡುತ್ತೆ. ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ಸು ಕಮ್ಮಿ ಆಗುತ್ತೆ. ಈಗ ಎಲ್ಲ ಕಡೆ ಬಂದುಬಿಟ್ಟು ಹಾರ್ಟ್ ಅಟ್ಯಾಕ್, ಹಾರ್ಟ್ ಅಟ್ಯಾಕ್ ಅಂತಾರೆ. ಇದನ್ನು ಮಾಡ್ಕೊಂಡು ಕುಡೀರಿ ವಾರಕ್ಕೊಮ್ಮೆ ಆದ್ರೂ ಕೂಡ ಹಾರ್ಟ್ ಅಟ್ಯಾಕ್ ಅನ್ನೋದ್ರಿಂದ ದೂರ ಇರಿ.